ನಮಸ್ಕಾರ. ದೇಶದ ಇಂದಿನ ಪ್ರಮುಖ ಸುದ್ದಿಗಳನ್ನ ನೋಡೋಣ. ನಾನು ರಂಜಿತಾ ಗೌಡ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಭಾರತ ವಿರೋಧಿ ಪ್ರತಿಭಟನೆ ವೇಳೆ ಹಿಂದೂ ಯುವಕ ದೀಪು ಚಂದ್ರ ದಾಸ್ ಕಗ್ಗೊಲೆ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ನೇತೃತ್ವದಲ್ಲಿ ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿರುವ ಬಾಂಗ್ಲಾದೇಶ ರಾಯಭಾರ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನ ಕೊಲೆ ಮಾಡಲಾಗುತ್ತಿದ್ದು, ಹಿಂದೂ ಮಹಿಳೆಯರು ಅತ್ಯಾಚಾರಕ್ಕೆ ಗುರಿಯಾಗುತ್ತಿದ್ದಾರೆ. ಹಿಂದೂ ಧಾರ್ಮಿಕ ಸ್ಥಳಗಳನ್ನ ಧ್ವಂಸ ಮಾಡಲಾಗುತ್ತಿದ್ದು, ಇಷ್ಟೆಲ್ಲ ಅವಮಾನೀಯ ಘಟನೆಗಳು ನಡೀತಾ ಇದ್ರೂ ಕೂಡ ಅಲ್ಲಿನ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ ಅಂತ ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ನವದೆಹಲಿಯ ತನ್ನ ರಾಜತಾಂತ್ರಿಕ ಕಚೇರಿ ಮುಂದೆ ನಡೆಯುತ್ತಿರುವ ಪ್ರತಿಭಟನೆಗಳಿಗೆ ಕಳವಳ ವ್ಯಕ್ತಪಡಿಸಿರುವ ಬಾಂಗ್ಲಾದೇಶ ಇದನ್ನು ಪ್ರಶ್ನಿಸಿ ಢಾಕಾದಲ್ಲಿರುವ ಭಾರತೀಯ ಹೈಕಮಿಷನರ್ ಅವರಿಗೆ ಸಮನ್ಸ್ ಜಾರಿಗೊಳಿಸಿದೆ. ಈ ಕುರಿತು ಹೇಳಿಕೆ ಬಿಡುಗಡೆ ಮಾಡಿರುವ ಬಾಂಗ್ಲಾದೇಶ ವಿದೇಶಾಂಗ ಸಚಿವಾಲಯ, ನಮ್ಮ ರಾಜತಾಂತ್ರಿಕ ಸಿಬ್ಬಂದಿಯ ಸುರಕ್ಷತೆಗೆ ಸವಾಲಾಗಿರುವ ಮತ್ತು ಪರಸ್ಪರ ಗೌರವ, ಶಾಂತಿ ಹಾಗೂ ಸಹಿಷ್ಣುತೆಯ ಮೌಲ್ಯಗಳ ತತ್ವಗಳನ್ನು ಹಾಳು ಮಾಡುವ ಪ್ರತಿಭಟನೆಗಳನ್ನು ಖಂಡಿಸುತ್ತೇವೆ ಎಂದು ಹೇಳಿದೆ. ಡಿಸೆಂಬರ್ 26ರಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಧ್ಯಕ್ಷತೆಯಲ್ಲಿ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಸಭೆ ಜರುಗಲಿದೆ. ಈ ಸಭೆಯಲ್ಲಿ ಯುದ್ಧ ಟ್ಯಾಂಕ್ಗಳು, ನೌಕಾಪಡೆಗೆ ಟಗ್ಗಳು, ವಾಯುಪಡೆಗೆ ಸಿಮ್ಯುಲೇಟರ್ಗಳು ಸೇರಿದಂತೆ ಹಲವು ರಕ್ಷಣಾ ಅಗತ್ಯ ವಸ್ತುಗಳನ್ನು ಪರಿಶೀಲಿಸಲಾಗುವುದು. ರಷ್ಯಾ ಡಿಸೈನ್ T-90 ಯುದ್ಧ ಟ್ಯಾಂಕ್ಗಳ ಕೂಲಂಕುಷ ಪರೀಕ್ಷೆ ಮತ್ತು ಸುಧಾರಿತ ಕಿಟ್ಗಳ ಸ್ಥಿತಿ ಪರಿಶೀಲನೆಗೆ ಅಜೆಂಡಾದಲ್ಲಿ ಇದೆ. ಇನ್ನು ನೌಕಾಪಡೆಯು 10 ಟಗ್ಗಳನ್ನು ಮತ್ತು ನೌಕಾಪಡೆ ಮತ್ತು ಬಂದರುಗಳ ಚಲನೆಗೆ ಸಂಬಂಧಪಟ್ಟ SDR software ರೇಡಿಯೋಗಳನ್ನು ಬೇಡಿಕೊಳ್ಳುತ್ತಿದೆ. ಇನ್ನು IAF Tejas ಲಘು ಯುದ್ಧ ವಿಮಾನಗಳಿಗೆ 7 ಇಂಧನ ಮಿಷನ್ ಸಿಮ್ಯುಲೇಟರ್ಗಳು ಮತ್ತು ಸ್ವಯಂಚಾಲಿತ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ರೆಕಾರ್ಡಿಂಗ್ ವ್ಯವಸ್ಥೆಗಳ ಅಗತ್ಯ ಇದೆ. ಇನ್ನು ಇದರೊಂದಿಗೆ ಹವಾಮಾನ ಗೋಚರತೆ ಹಾಗೂ ಆಪರೇಷನಲ್ ತರಬೇತಿಗೆ ಹೆಚ್ಚು ಸಮರ್ಥತೆ ದೊರೆಯಲಿದೆ. DAC ಸಭೆಯಲ್ಲಿ GSQR ಅಂದರೆ ಜನರಲ್ ಸ್ಟಾಫ್ ಗುಣಮಟ್ಟದ ಮಾನದಂಡಗಳನ್ನು ಪರಿಶೀಲಿಸಿ ಅಗತ್ಯವಿದ್ದರೆ ತಿದ್ದುಪಡಿಗಳು ಮಾಡಲಾಗುವುದು. ಇನ್ನು ಸಭೆಯಲ್ಲಿ ರಕ್ಷಣಾ ಸಚಿವ, ರಾಜ್ಯ ಸಚಿವ, ಸೈನ್ಯ ಮುಖ್ಯಸ್ಥರು ಮತ್ತು DRDO ಮುಖ್ಯಸ್ಥರು ಭಾಗವಹಿಸುತ್ತಾರೆ. ಈ ಸಭೆಯ ನಿರ್ಧಾರಗಳು ಭಾರತದ ಸೈನ್ಯದ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸಲಿದೆ ಮತ್ತು ದೇಶದ ರಕ್ಷಣಾತ್ಮಕ ತಯಾರಿ ಹೆಚ್ಚಿಸಲು ಪ್ರಮುಖ ಭೂಮಿಕೆ ವಹಿಸಲಿದೆ. ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿಯನ್ನ ಪ್ರಧಾನಿಯಾಗಿ ಮಾಡೇ ಮಾಡ್ತೀವಿ, ಇಂದಿರಾ ಗಾಂಧಿಯಂತೆ ಹೇಗೆ ಸೇಡು ತೀರಿಸಿಕೊಳ್ಳುತ್ತಾರೆ ಎಂಬುದನ್ನ ನೋಡ್ತಾ ಇರಿ ಅಂತ ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ ಮಂಗಳವಾರ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದಂತ ಅವರು, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸಾಚಾರ ಹೆಚ್ಚಳ ಕುರಿತು ಪ್ರಿಯಾಂಕಾ ಗಾಂಧಿ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನ ಪ್ರಧಾನಿಯನ್ನಾಗಿ ಮಾಡಿದ್ರೆ ತನ್ನ ಅಜ್ಜಿ ಇಂದಿರಾ ಗಾಂಧಿಯಂತೆ ಹೇಗೆ ಸೇಡು ತೀರಿಸಿಕೊಳ್ಳುತ್ತಾರೆ ಅನ್ನೋದನ್ನ ನೋಡ್ತಾ ಇರಿ ಅಂತ ಹೇಳಿದ್ರು. ಆಕೆ ಇಂದಿರಾ ಗಾಂಧಿ ಮೊಮ್ಮಗಳು, ಅವರು ಪಾಕಿಸ್ತಾನಕ್ಕೆ ತುಂಬಾ ಹಾನಿಯುಂಟು ಮಾಡಿದ್ದಾರೆ, ಆ ಗಾಯಗಳು ಇನ್ನೂ ಕೂಡ ವಾಸಿಯಾಗಿಲ್ಲ. ಪ್ರಧಾನಿಯಾಗಿ ಮಾಡಿದ್ರೆ ಆಕೆ ಹೇಗೆ ಪ್ರತೀಕಾರ ತೆಗೆದುಕೊಳ್ಳಲಿದ್ದಾರೆ ಎಂಬುದನ್ನು ನೋಡಿ, ನಿಮಗೆ ಆ ಎದೆಗಾರಿಕೆ ಇಲ್ಲ ಅಂತ ಹೇಳಿದ್ರು. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕ ದೀಪು ಚಂದ್ರ ದಾಸ್ ಹತ್ಯೆಯ ನಂತರ ಅಲ್ಪಸಂಖ್ಯಾತರ ಮೇಲೆ ಹೆಚ್ಚುತ್ತಿರುವ ಹಿಂಸಾಚಾರದ ಬಗ್ಗೆ ಗಮನ ಹರಿಸಬೇಕೆಂದು ಕೇಂದ್ರವನ್ನು ಪ್ರಿಯಾಂಕಾ ಗಾಂಧಿ ವಾದ್ರಾ ಇತ್ತೀಚೆಗೆ ಒತ್ತಾಯಿಸಿದ್ದರು.
ಬಾಂಗ್ಲಾದೇಶದಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರ ಕ್ರೂರ ಹತ್ಯೆಯನ್ನ ಖಂಡಿಸಿದ್ರು. 2026 ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಸೀಟು ಹಂಚಿಕೆ ಕುರಿತು ಬಿಜೆಪಿ ಎಐಎಡಿಎಂಕೆ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ಜರುಗಿದೆ. ಇನ್ನು ಮಂಗಳವಾರ ಬಿಜೆಪಿ ಚುನಾವಣಾ ಉಸ್ತುವಾರಿ ಪಿಯೂಷ್ ಗೋಯಲ್ ಎಐಎಡಿಎಂಕೆ ಮುಖ್ಯಸ್ಥ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ರು. ಸಭೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ನಾಯಕರು ಉಪಸ್ಥಿತರಿದ್ದರು. ಒಳನೋಟದಂತೆ ಬಿಜೆಪಿ 2021ರ ಹೋಲಿಕೆಯಂತೆ 30 ಸ್ಥಾನಗಳಿಗಾಗಿ ಬೇಡಿಕೆ ಸಲ್ಲಿಸಲು ಯೋಜನೆ ರೂಪಿಸಿದೆ. ಗೋಯಲ್ ಅವರು ತಮಿಳುನಾಡಿನಲ್ಲಿ ಅಭಿವೃದ್ಧಿ ಕೇಂದ್ರೀಕೃತ ಸರ್ಕಾರ, ಮಹಿಳೆಯರು, ಯುವಕರು, ರೈತರು, ಮೀನುಗಾರರು ಮತ್ತು ಎಂಎಸ್ಎಂಇಗಳಿಗೆ ಉತ್ತಮ ಭವಿಷ್ಯ ಒದಗಿಸಬೇಕು ಎಂದಿದ್ದಾರೆ. ಇನ್ನು ಪಳನಿಸ್ವಾಮಿ ಅವರು 2026ರ ಚುನಾವಣೆಗೆ ಎನ್ಡಿಎ ಒಟ್ಟಾಗಿ ಕಾರ್ಯನಿರ್ವಹಿಸಿ ಡಿಎಂಕೆಯನ್ನ ಅಧಿಕಾರದಿಂದ ದೂರವಿಡಲಿದೆ, ಮೈತ್ರಿ ಜಯಶಾಲಿಯಾಗಲಿದೆ ಅಂತ ಹೇಳಿದ್ರು. ಈ ಸಭೆಯ ಮೂಲಕ ಬಿಜೆಪಿ ಎಐಎಡಿಎಂಕೆ ಮೈತ್ರಿ ಬಲಿಷ್ಠ ತಂತ್ರ ರೂಪಿಸುತ್ತಿದ್ದು, ತಮಿಳುನಾಡಿನಲ್ಲಿ ಎನ್ಡಿಎ ಗೆಲುವಿನ ಹಾದಿಯನ್ನ ದೃಢಪಡಿಸುತ್ತಿದೆ. ಬಿಜೆಪಿ ನಾಯಕ ಗೋಲು ಶುಕ್ಲಾ ಪುತ್ರ ಅಂಜನೇಶ್ ಶುಕ್ಲಾ ಅವರ ಮದುವೆ ಸಾಮಾಜಿಕ ಮಾಧ್ಯಮದಲ್ಲಿ ವಿವಾದಕ್ಕೆ ಕಾರಣವಾಗಿದೆ. ಕುಟುಂಬವು ಪಟಾಕಿಗಳಿಗೆ ಬರೋಬ್ಬರಿ 70 ಲಕ್ಷ ಖರ್ಚು ಮಾಡಿದ್ದು, ಮದುವೆ ಖಜರಾನ ಗಣೇಶ ದೇವಸ್ಥಾನದ ಗರ್ಭಗುಡಿಯಲ್ಲಿ ನಡೆದಿದ್ದು, ಮಾಲೆ ವಿನಿಮಯ ಕಾರ್ಯಕ್ರಮವೂ ಕೂಡ ನಡೆಯಿತು. ಈ ಕುಟುಂಬ ಹಿಂದೆಯೂ ದೇವಾಲಯದ ನಿಯಮ ಉಲ್ಲಂಘನೆಯ ವಿವಾದಗಳಲ್ಲಿ ಸಿಲುಕಿತ್ತು. ವರನ ಸಹೋದರ ರುದ್ರಾಕ್ಷ ಶುಕ್ಲಾ ಉಜ್ಜಯಿನಿ ಮಹಾಕಾಲ್ ಮತ್ತು ದೇವಾಸ್ ಮಾತಾ ಟೇಕ್ರಿ ದೇವಸ್ಥಾನಗಳಲ್ಲಿ ಅನಧಿಕೃತ ಪ್ರವೇಶದ ಸಂದರ್ಭಗಳು ಸಾರ್ವಜನಿಕ ಟಿಪ್ಪಣಿಗಳಿಗೆ ಕಾರಣವಾಗಿದ್ದವು. ಈ ಮದುವೆಯ ವೈಭವ ಮತ್ತು ಪಟಾಕಿ ಖರ್ಚು ಸಾಮಾಜಿಕ ಮಾಧ್ಯಮದಲ್ಲಿ ಗಮನ ಸೆಳೆದಿದೆ. ಆದರೆ ಕುಟುಂಬ ಇನ್ನೂ ಅಧಿಕೃತ ಪ್ರತಿಕ್ರಿಯೆ ನೀಡಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ನಿಯಮ ಉಲ್ಲಂಘನೆ ಬಗ್ಗೆ ಚರ್ಚೆಗಳು ಕೂಡ ಮುಂದುವರಿಯುತ್ತಿವೆ. ವಾಯು ಗುಣಮಟ್ಟದ ಸಮಸ್ಯೆಯನ್ನು ನಿಭಾಯಿಸಲು ಬ್ರಹ್ಮನುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಮತ್ತು ಮಹಾರಾಷ್ಟ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಇನ್ನೂ ಹೆಚ್ಚಿದಾಗಿ ಮಾಡಬೇಕಾಗಿದೆ ಅಂತ ಗಮನಿಸಿದ ಮುಖ್ಯ ನ್ಯಾಯಮೂರ್ತಿ ಶ್ರೀ ಚಂದ್ರಶೇಖರ್ ಮತ್ತು ನ್ಯಾಯಮೂರ್ತಿ ಗೌತಮ್ ಎ ಅಂಕದ್ ಅವರನ್ನು ಒಳಗೊಂಡ ಪೀಠ ಈ ಸಮಸ್ಯೆಯನ್ನ ನಿಭಾಯಿಸಲು ಕಾಂಕ್ರೀಟ್ ಯೋಜನೆಯನ್ನ ಸಿದ್ಧಪಡಿಸುವಂತೆ ಬಿಎಂಸಿ ಆಯುಕ್ತರು ಮತ್ತು ಎಂಪಿಸಿಬಿ ಸದಸ್ಯ ಕಾರ್ಯದರ್ಶಿಗೆ ನಿರ್ದೇಶನವನ್ನ ನೀಡಿತು. ಒಮ್ಮೆ ಅದು ಕೈ ತಪ್ಪಿದ್ರೆ ಯಾವುದೂ ನಿಮ್ಮ ನಿಯಂತ್ರಣದಲ್ಲಿ ಉಳಿಯೋದಿಲ್ಲ. ಕಳೆದ 45 ವರ್ಷಗಳಿಂದ ದೆಹಲಿಯಲ್ಲಿ ನಾವು ಇದನ್ನು ನೋಡುತ್ತಿದ್ದೇವೆ ಅಂತ ಅಧಿಕಾರಿಗಳಿಗೆ ತಿಳಿಸಿದಂತ ಪೀಠ ವಾಯು ಮಾಲಿನ್ಯವನ್ನ ನಿಭಾಯಿಸುವ ಕ್ರಮಗಳ ಬಗ್ಗೆ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಶುದ್ಧ ಗಾಳಿಯು ಮೂಲಭೂತ ಹಕ್ಕಿನ ಸ್ಥಾನಮಾನವನ್ನ ಪಡೆದುಕೊಂಡಿದೆ ಮತ್ತು ಪರಿಸರವನ್ನು ರಕ್ಷಿಸುವುದು ಹಾಗೂ ನಾಗರಿಕರು ಶುದ್ಧ ಗಾಳಿಯನ್ನ ಉಸಿರಾಡಲು ಸಹಾಯ ಮಾಡುವ ಕರ್ತವ್ಯ ಅವರ ಮೇಲಿದೆ ಎಂದು ನ್ಯಾಯಾಲಯವು ಅಧಿಕಾರಿಗಳಿಗೆ ತಿಳಿಸಿದೆ. ಮಕ್ಕಳನ್ನು ಪತ್ನಿ ಜೊತೆ ಬಿಡಲು ಕೋರ್ಟ್ ಆದೇಶದಿಂದ ಮನನೊಂದ ತಂದೆಯೊಬ್ಬ ತನ್ನ ಎರಡು ಮಕ್ಕಳಿಗೆ ವಿಷ ಕೊಟ್ಟು ತಾಯಿಯ ಜೊತೆ ತಾನು ನೇಣಿಗೆ ಶರಣಾಗಿರುವ ಘಟನೆ ಕೇರಳದ ಕಣ್ಣೂರು ಜಿಲ್ಲೆಯ ಪಯ್ಯನ್ನೂರಿನ ರಾಮಂತಳ್ಳಿಯಲ್ಲಿ ನಡೆದಿದೆ. ಇನ್ನು 6 ವರ್ಷದ ಮಗಳು ಹಿಮ, ಪುತ್ರ ಕಣ್ಣನ್ಗೆ ವಿಷವನ್ನ ಕೊಟ್ಟು ಬಳಿಕ ತಾಯಿ ಉಷಾ ಜೊತೆಗೆ ಕಲಾಧರ ನೇಣು ಬಿಗಿದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೂಲತಃ ರಾಮಂತಳಿಯ ಸೆಂಟ್ರಲ್ ನಿವಾಸಿಯಾಗಿದ್ದ ಕಲಾಧರನ್ ಶೆಫ್ ಆಗಿ ಕೆಲಸ ಮಾಡ್ತಾ ಇದ್ರು. ಇನ್ನು ಡಿಸೆಂಬರ್ 22ರಂದು ರಾತ್ರಿ ಈ ಘಟನೆ ನಡೆದಿದೆ. ಪತಿ ಕಲಾಧರನ್ ಹಾಗೂ ಆತನ ಪತ್ನಿ ಬೇರೆಯಾಗಿದ್ರು. ದಂಪತಿಯ ಎರಡು ಮಕ್ಕಳು ಕಲಾಧರನ್ ಜೊತೆಗಿದ್ರು. ಇತ್ತೀಚೆಗಷ್ಟೇ ಕೋರ್ಟ್ ಆದೇಶ ಹೊರಡಿಸಿ ಮಕ್ಕಳನ್ನ ಪತ್ನಿಯ ಸುಪರ್ದಿಗೆ ನೀಡಬೇಕು ಅಂತ ತಿಳಿಸಿತ್ತು. ಇನ್ನು ಕೋರ್ಟ್ ಆದೇಶದಿಂದ ಕಲಾಧರನ್ಗೆ ಒಪ್ಪಿಗೆ ಇರಲಿಲ್ಲ ಈ ಒಂದು ಆದೇಶ. ಹೀಗಾಗಿ ತನ್ನ ಎರಡು ಮಕ್ಕಳಿಗೂ ವಿಷ ಉಣಿಸಿ ಬಳಿಕ ತಾಯಿಯ ಜೊತೆಗೆ ತಾನು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಆಟೋ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದ ತಂದೆ ಉಣ್ಣಿ ಕೃಷ್ಣನ್ ರಾತ್ರಿ ಮನೆಗೆ ಬಂದಾಗ ಎಷ್ಟು ಕೂಗಿದ್ರೂ ಯಾರೂ ಬಾಗಿಲು ತೆರೆಯಲಿಲ್ಲ. ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಬಂದು ಬಾಗಿಲು ತೆಗೆದ ಬಳಿಕ ಪ್ರಕರಣ ಬಯಲಾಗಿದೆ. ವೈದ್ಯೋ ನಾರಾಯಣೋ ಹರಿ ಅಂತಾರೆ. ವೈದ್ಯರು ದೇವರಂತೆ ಒಂದು ರೋಗಿಯನ್ನ ಕಾಪಾಡ್ತಾರೆ. ಹಾಗೆಯೇ ಎರ್ನಾಕುಲಂನಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ರೋಗಿಗೆ ಕೂಡಲೇ ವೈದ್ಯರು ಶಸ್ತ್ರಚಿಕಿತ್ಸೆ ನಡೆಸಿ ಅವರ ಪ್ರಾಣ ಉಳಿಸಿರುವ ಘಟನೆ ವರದಿಯಾಗಿದೆ. ರಸ್ತೆ ಮಧ್ಯದಲ್ಲಿ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಗಾಯಗೊಂಡ ಯುವಕನಿಗೆ ಮೂವರು ವೈದ್ಯರು ತುರ್ತು ಶಸ್ತ್ರಚಿಕಿತ್ಸೆಯನ್ನ ನಡೆಸಿದ್ರು. ಇನ್ನು ಎರ್ನಾಕುಲಂನ ದಕ್ಷಿಣ ಪರವೂರಿನಲ್ಲಿ ಈ ಘಟನೆ ನಡೆದಿದೆ. ಡಾಕ್ಟರ್ ಮನೂಪ್, ಡಾಕ್ಟರ್ ಥಾಮಸ್ ಪೀಟರ್ ಮತ್ತು ಅವರ ಪತ್ನಿ ಡಾಕ್ಟರ್ ದೀದಿಯಾ ಶಸ್ತ್ರಚಿಕಿತ್ಸೆ ನಡೆಸಿದ್ದಾರೆ. ಇನ್ನು ಡಾಕ್ಟರ್ ಮನೂಪ್ ಕೊಟ್ಟಾಯಂ ವೈದ್ಯಕೀಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಡಾಕ್ಟರ್ ಥಾಮಸ್ ಪೀಟರ್ ಮತ್ತು ಡಾಕ್ಟರ್ ದಿಥಿಯಾ ಕೊಚ್ಚಿಯ ಇಂದಿರಾ ಗಾಂಧಿ ಸಹಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕೊಲ್ಲಂನ ಲೀನು ಅವರಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಯಿತು. ಅಪಘಾತದಲ್ಲಿ ಅವರಿಗೆ ಆದ ಗಾಯದ ನಂತರ ರಕ್ತ ಮತ್ತು ಕೊಳಕು ಶ್ವಾಸಕೋಶಕ್ಕೆ ಪ್ರವೇಶಿಸಿ ಉಸಿರಾಟದ ತೊಂದರೆ ಉಂಟಾಗಿದ್ದರಿಂದ ವೈದ್ಯರು ಅವರಿಗೆ ತುರ್ತು ಶಸ್ತ್ರಚಿಕಿತ್ಸೆ ನಡೆಸಲು ನಿರ್ಧರಿಸಿದ್ದಾರೆ. ರಾಜ್ಯದಿಂದ ಅನುಮೋದಿಸಲ್ಪಟ್ಟ ದೈಹಿಕ ಶಿಕ್ಷೆಯ ಆಘಾತಕಾರಿ ಪ್ರಕರಣವೊಂದರಲ್ಲಿ ಹೈದರಾಬಾದ್ನ ಕೊಂಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯ ಹಿರಿಯ ವಿದ್ಯಾರ್ಥಿಗಳ ಗುಂಪೊಂದು ಶಾಲೆಯ ಪ್ರಾಂಶುಪಾಲರ ನೇರ ಆದೇಶದ ಮೇರೆಗೆ 7ನೇ ತರಗತಿಯ ವಿದ್ಯಾರ್ಥಿಯನ್ನ ಥಳಿಸಿದ ಘಟನೆ ವರದಿಯಾಗಿದೆ. ಆರೋಪಿ ಪ್ರಾಂಶುಪಾಲ ಕೃಷ್ಣ ವಿದ್ಯಾರ್ಥಿಗಳ ಹಕ್ಕುಗಳು ಮತ್ತು ಕಲ್ಯಾಣವನ್ನು ರಕ್ಷಿಸುವ ಉದ್ದೇಶಿತ ಹುದ್ದೆಯಾದ ದುಂಡಿಗಲ್ನ ಪ್ರಭಾರಿ ಮಂಡಳ ಶಿಕ್ಷಣ ಅಧಿಕಾರಿಯಾಗಿಯೂ ಸೇವೆ ಸಲ್ಲಿಸುತ್ತಿರುವುದರಿಂದ ಈ ಘಟನೆಯು ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಶಾಲೆಯ ಸೈಕಲ್ ಸ್ಟ್ಯಾಂಡ್ನಲ್ಲಿ ಸೈಕಲ್ ಬಿಡಿಭಾಗಗಳ ಕಳ್ಳತನ ಮತ್ತು ಟೈರ್ಗಳ ಗಾಳಿ ತೆಗೆಯುವ ಬಗ್ಗೆ ನಡೆದ ಸಣ್ಣ ವಿವಾದದಿಂದ ಹಿಂಸಾಚಾರ ನಡೆದಿದೆ ಎಂದು ವರದಿಯಾಗಿದೆ. ಇನ್ನು ಸೋಮವಾರ ಮಧು ಎಂಬ ಶಿಕ್ಷಕಿ 7ನೇ ತರಗತಿಯ ವಿದ್ಯಾರ್ಥಿ ಫಣೀಂದ್ರ ಸೂರ್ಯ ಎಂಬ ಬಲಿಪಶುವನ್ನ ಸೈಕಲ್ಗಳ ಕುರಿತು ಪರಿಶೀಲಿಸಲು ಸೈಕಲ್ ಸ್ಟ್ಯಾಂಡ್ಗೆ ಕಳುಹಿಸಿದ್ದಾರೆ ಎನ್ನಲಾಗಿದೆ. ಇನ್ನು ನ್ಯಾಯಯುತ ವಿಚಾರಣೆ ನಡೆಸುವ ಬದಲು ಮುಖ್ಯೋಪಾಧ್ಯಾಯ ಕೃಷ್ಣ 10ನೇ ತರಗತಿಯ 9 ವಿದ್ಯಾರ್ಥಿಗಳ ಗುಂಪನ್ನ ಒಟ್ಟುಗೂಡಿಸಿ ಶಿಸ್ತಿನ ಕ್ರಮವಾಗಿ ಸೂರ್ಯನ ಬೆನ್ನಿಗೆ ಕೋಲಿನಿಂದ ಹೊಡೆಯಲು ಆದೇಶ ಕೊಟ್ಟಿದ್ದಾರೆ ಅಂತ ವರದಿಯಾಗಿದೆ.
Kashmir ಕಣಿವೆಯ ಸೋನಾಮಾರ್ಗ್ ಭಾನುವಾರ ಋತುವಿನ ಮೊದಲ ಹಿಮಪಾತಕ್ಕೆ ಸಾಕ್ಷಿಯಾಯಿತು. ಪ್ರದೇಶವನ್ನ ಬಿಳಿ ಬಣ್ಣದ ದಟ್ಟವಾದ ಹೊದಿಕೆಯಿಂದ ಆವರಿಸಿತ್ತು. ಆದರೆ ಶ್ರೀನಗರವು ಮಂಜು ಕವಿದ ಬೆಳಗಿನ ಜಾವದೊಂದಿಗೆ ನಿರಂತರ ಶೀತ ಅಲೆಯನ್ನ ಎಬ್ಬಿಸುತ್ತಿದೆ. ಗಂಡೇರ್ಬಲ್ ಜಿಲ್ಲೆಯ ಸೋನಾಮಾರ್ಗ್ನಲ್ಲಿ ವಾಹನಗಳು, ಕಟ್ಟಡಗಳು ಮತ್ತು ರಸ್ತೆಗಳ ಮೇಲೆ ಹಿಮ ಬಿದ್ದಾಗ ನಿವಾಸಿಗಳಿಗೆ ಖುಷಿ ಕೊಟ್ಟಿದೆ. ಇನ್ನು ಹಿಮ ಬೀಳುತ್ತಲೇ ಇದ್ದಾಗ ಅನೇಕರು ಸ್ನೋಬಾಲ್ ಪಂದ್ಯಗಳು ಮತ್ತು ಬೆಳಗಿನ ನಡಿಗೆಯಂತಹ ಚಟುವಟಿಕೆಗಳನ್ನು ಆನಂದಿಸಿದ್ದಾರೆ. ಜೊತೆಗೆ ಕೆಲವರು ಪ್ರಕೃತಿ ಸೌಂದರ್ಯವನ್ನ ಸವಿಯುತ್ತಿದ್ದರು. ಪ್ರವಾಸಿಗರು ಹಿಮಪಾತದ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಸ್ಸಾಂನ ಸಂದರ್ಶಕರೊಬ್ಬರು, ಬೆಳಗ್ಗೆ ಹೋಟೆಲ್ನಿಂದ ಹೊರಬಂದ ನಂತರ ನಾವು ಅದನ್ನ ನೋಡಿ ಸಂತೋಷ ಪಟ್ಟಿದ್ದೇವೆ. ಚಳಿಯಿಂದಾಗಿ ನಾವು ಡಬಲ್ ಬಟ್ಟೆ ಮತ್ತು ಕ್ಯಾಪ್ಗಳನ್ನ ಧರಿಸಬೇಕಾಗಿದೆ. ಇಲ್ಲಿಗೆ ಬರುವ ಮೊದಲು ನಾವು ಅದರ ಬಗ್ಗೆ ಯೋಚಿಸಿದ್ದೇವೆ, ಆದ್ರೆ ಹಿಮ ಬಂದಾಗ ಎಲ್ಲರೂ ಅದನ್ನ ಆನಂದಿಸಿದ್ದೇವೆ ಅಂತ ಹೇಳಿದ್ದಾರೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಆಗಿತ್ತು ಇಂದಿನ ದೇಶದ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಇದೇ ರೀತಿಯಾಗಿ ದೇಶದಲ್ಲಿ ಏನೆಲ್ಲ ಆಗು ಹೋಗುಗಳಾಗ್ತಾ ಇದೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಅನ್ನೋದನ್ನ ನಮ್ಮ Karnataka TV special national express ನಲ್ಲಿ ಕೊಡ್ತಾ ಹೋಗ್ತೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.